ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಈ ದಿನ ನಿನ್ನೆ ನಡೆದಿರುವಂತ ಘಟನೆ ಮರಳಿ ಕಳಿಸಬಾರ್ದು. ಇಲ್ಲಿನ ಪ್ರಾಂಶುಪಾಲರು ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಪ್ರಾಂಶುಪಾಲರು ಎಲ್ಲ
ಪ್ರಾಂಶುಪಾಲರ ಅಸಹಾಯಕತೆ ಇಲ್ಲಿ.
ಇಲ್ಲ, ನಿಂತ್ಕೊಂಡಿಲ್ಲ ಇರು.
ಅಲ್ವಾ?
ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ. ಧಿಕ್ಕಾರ, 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 ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ.
ಮಾಡ್ತಾ ಇದ್ರು, ಅಷ್ಟೊತ್ತಿಗೆ ಬಂದ್ವಿ ನಾವು. ಬಿಡಿ ಬಿಡಿ. ಅಲ್ಲ ಅಲ್ಲ, ಇಲ್ಲ, ಅದು ಬರೀತಾ ಇದ್ರು, ಅಷ್ಟೊತ್ತಿಗೆ ನಾವು ಇಲ್ಲಿ ಬಂದ್ವಲ್ಲ, ಅದಕ್ಕೆ ಹೋಗಿದ್ದಾರೆ ಹೆಣ್ಮಕ್ಳು.
ಕನ್ಸಲ್ಟ ನೀವು.
ಸರ್, ಸರ್, ಮಾಡಿ ಸರ್, ಇನ್ನು ಮಾಡ್ತಾರೆ ಬಿಡಿ. ಪ್ರಸನ್ನ, ಮಾಡ್ತಾರೆ ಬಿಡಿ ಅವರು.
ಇಲ್ಲಿ ಕಾಲೇಜಲ್ಲಿ.
ನಿನ್ನೆ ಆಗಿರ್ತಕ್ಕಂಥ ಘಟನೆಗೆ ನಾನು ವೈಯಕ್ತಿಕವಾಗಿ ನಮ್ಮ ಕಾಲೇಜಿನ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಈ ಸಾರ್ವಜನಿಕವಾಗಿ ನಾನು ಕ್ಷಮೆಯನ್ನ ಯಾಚಿಸ್ತಾ ಇದ್ದೀನಿ.
ಮಕ್ಕಳಿಗೆಲ್ಲ ಹೇಳಿ, ನಾನು ಅಂಬೇಡ್ಕರ್ ಅಪಮಾನ ಮಾಡಿದ್ದೀನಿ ಅಂತ.
ಆಗದಂತ ರೀತಿಯಲ್ಲಿ ನಾವು ನೋಡ್ಕೊಳ್ತೀವಿ.
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ.
ನಿಮಿಷ ಇರಿ. ಏ, ಇರಪ್ಪ.
ಪೂಜೆ ಮಾಡಬೇಡಿ. ಎಲ್ಲ ಕಮ್ಯುನಿಟಿ ಅವರು ಇದಾರಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಪ್ರೊಫೆಸರ್ಗಳು ಎಲ್ಲ ಕರ್ಸ್ರಿ ಇಲ್ಲಿ.
ಅಲ್ಲ, ಫೋಟೋದಲ್ಲಿ ಇದ್ದವ್ರು ಯಾರು? ಪ್ರೊಫೆಸರ್ ಫೋಟೋ ಉಂಡೋಣ ಅಂತ ನಾನು.
ಏ, ದಾರಿ ಬಿಡ್ರಿ, ಮಿಕ್ಕವ್ರು ಬಿಡಿ, ಲೆಕ್ಚರರ್ ಬಿಡ್ರಿ ದಾರಿ. ಬಿಡುವ ಇಲ್ವ, ಬಿಡುವ ಇಲ್ವಾ, ಬಿಡುವ ಇಲ್ವಾ? ಹೊಡಿಲ್ ಬಿಡು, ಹೊಡ್ದು ಪೂಜೆ ಮಾಡಿ.
ಈ ತರ ನೀವೆಲ್ಲ ಮೌಢ್ಯ ಕಂದಾಚಾರಗಳನ್ನು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ತಿಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಮೌಢ್ಯ ಕಂದಾಚಾರ ಯಾಕ್ರಿ ಮಾಡ್ತೀರಾ? ಪುಷ್ಪ ನಮನ ಮಾಡ್ರಿ, ಬಿಡಿ ಸರ್, ತೆಂಗಿನಕಾಯಿ ಹೊಡಿಬೇಡಿ. ಪುಷ್ಪ ನಮನ ಮಾಡಿ, ಕಡ್ಡಿ ಹಚ್ಚಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಾನು ಮರಳಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬೌದ್ಧ ಧರ್ಮಕ್ಕೆ ಹೋಗಿರೋದು ಅವರು. ಈ ದೇಶದ ಅಸಮಾನತೆಯನ್ನು ಧಿಕ್ಕರಿಸಿರ್ತಕ್ಕಂಥವ್ರು. ಪುಷ್ಪ ನಮನ ಮಾಡಿ.
ಮುಂದೆ ಬನ್ನಿ. ನೀವು ಮಾಡಲ್ವಾ?
ಬನ್ನಿ ಸಾಹೇಬ್ರೆ.
ಎಲ್ಲ ಬರ್ತಾರೆ, ಬರ್ತಾರೆ, ಮಾಡ್ತಾರೆ, ಮಾಡ್ತಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ. ಇದು ನಮ್ಮ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಮತ್ತೆ ಅವರ ಅನುಯಾಯಿಗಳಾಗಿ ನಾವು ಏನು ಇವತ್ತು ನಮ್ಮ ಮುನಿಯಣ್ಣನವರು, ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ಸತ್ಯಣ್ಣನವರು, ವೆಂಕಟೇಶ್ ಅವರು, ಗಂಗಾಧರ್ ಅವರು, ಪೃಥ್ವಿ ಅವರು ಮತ್ತು ವಿಶೇಷವಾಗಿ ಅಂಬರೀಷ್ ಅವರು ಈ ಎಲ್ಲ ಚಲನವಲನಗಳ ಬಗ್ಗೆ ಮಾಹಿತಿಯನ್ನು ಸಮುದಾಯಕ್ಕೆ ಕೊಟ್ಟು ಎಲ್ಲರನ್ನು ಸಹ ಇಲ್ಲಿ ಒಗ್ಗೂಡಿಸುವಂತೆ ಮಾಡಿರ್ತಕ್ಕಂತಹ ಅಂಬರೀಷ್ ಅವರು ಮತ್ತೆ ಅವರೆಲ್ಲ ಸ್ನೇಹಿತರಿಗೆ, ನಮ್ಮ ವೆಂಕಟೇಶ್ ಅಣ್ಣನಿಗೆ, ಬಾಲು ಬಂದಿದ್ದಾರೆ, ಎಲ್ಲರಿಗೂ ಸಹ ಇವತ್ತು ಈ ಸಂವಿಧಾನದ ಆಶಯಗಳು ಮತ್ತು ವಿಶೇಷವಾಗಿ ನಮ್ಮ ಪತ್ರಕರ್ತರು ಎಲ್ಲ ಬಂದಿದ್ದಾರೆ, ಮಾಧ್ಯಮ ಮಿತ್ರರು ಬಂದಿದ್ದಾರೆ. ತಾವೆಲ್ಲನೂ ಸಹ ಸತ್ಯವನ್ನು ಜಗತ್ತಿಗೆ ತೋರಿಸಬೇಕು. ನಾವು ಸತ್ಯದ ಬದುಕನ್ನ ಬದುಕಬೇಕು ನಾವು ಪ್ರಾಮಾಣಿಕವಾಗಿ. 3 ದಿನ ಸಂತೆ ರೀ ಇದು, ಸತ್ತೋಗ್ಬಿಡ್ತೀವಿ, ಯಾರು ಇರಲ್ಲ ಇಲ್ಲಿ. ಇವಾಗ ನಾವು ಮನೆಗಳಿಗೆ ಹೋಗ್ತೀವಿ ಅಂತ ಸಹ ಗ್ಯಾರಂಟಿ ಇರಲ್ಲ. ಹಾಗಿದ್ದವಾಗ ಈ ದೇಶದ ಸ್ವಾತಂತ್ರ್ಯಕ್ಕೆ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಟ್ಕೊಂಡು ಬದುಕೊಂಡು ಹೋದ್ರೆ ಪ್ರತಿಯೊಬ್ಬರು ಸಹ ಪ್ರೀತಿಸ್ತಾರೆ, ಯಾರು ದ್ವೇಷಿಸಲ್ಲ. ದ್ವೇಷದ ನಾಡಲ್ಲ ಗೌರಿಬಿದನೂರು, ಪ್ರೀತಿಸುವಂತ ನಾಡು. ನೀವು ಪ್ರತಿಯೊಬ್ಬ ಯಾರನ್ನ ಬಂದು ಮಾತಾಡಿದ್ರೆ ಸಿಂಗ್ ಸರ್ ಮುಖ ಗಂಟೆ ಹಾಕೊಂಡು ಮಾತಾಡ್ತಾರೆ ಸರ್. ಏನ್ ಸರ್ ಸತ್ತೋಗ್ಬಿಡ್ತೀವಿ ಸರ್, ಯಾರು ಇರಲ್ಲ ಸರ್ ಇಲ್ಲಿ. ಅವರು ಅನ್ನೋದು ಸರ್ ನಿಜವಾಗ್ಲೂ ಸರ್ ನನ್ನ ಅನುಭವದ ಪ್ರಶ್ನೆಗಳನ್ನ ಹೇಳ್ತಾ ಇದ್ದೇನೆ ವಿನಃ ನಾನು ಅವ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ದ್ವೇಷ ಇಲ್ಲ. ಇಲ್ಲಿ ಡಾಕ್ಟರ್ ರಮೇಶ್ ಚಂದ್ರ ದತ್ತರವರು ಈ ಕಾಲೇಜಲ್ಲಿ ಕಳೆದ 10 ವರ್ಷಗಳಿಂದ ಕಾಲೇಜನ್ನ ಒಂದು ಒಳ್ಳೆಯ ಇತಿಹಾಸ ಇರ್ತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಮಟ್ಟದಲ್ಲಿ ಮಾತಾಡ್ಕೊಂತಾರೆ ಸರ್ ಗೌರಿಬಿದನೂರು ಕಾಲೇಜ್ನ. ಅಲ್ಲಿ ಕಾಲೇಜು ಶಿಕ್ಷಣ ಇಲಾಖೆನಲ್ಲಿ ಗೌರಿಬಿದನೂರು ಕಾಲೇಜ್ ಮಾತಾಡ್ಕೊಂತ ಇದ್ದಾರೆ. ದತ್ತ ಅವರು ಈ ಕಾಲೇಜ್ಗೆ ಮೊಟ್ಟ ಮೊದಲನೇದಾಗಿ ಎಕ್ಸಾಮ್ ಸೆಂಟರ್ ಬೇರೆ ಕಡೆ ಇತ್ತು, ನ್ಯಾಷನಲ್ ಕಾಲೇಜಲ್ಲಿತ್ತು ಎಕ್ಸಾಮ್ ಸೆಂಟರ್ನ. ಈ ಕಾಲೇಜಿಗೆ ದತ್ತ ಇದ್ದಾರೆ ಅಂತ ಕಾಲೇಜ್ಗೆ ಎಕ್ಸಾಮ್ ಸೆಂಟರ್ನ ಮಂಜೂರು ಮಾಡಿಸ್ಕೊ ಬಂದ್ರು. ಅಂತಹ ಕಾಲೇಜಿಗೆ, ಅಂತಹ ಶಿಕ್ಷಣ ತಜ್ಞರು ಓಡಾಡಿರುವ ಕರ್ಮಭೂಮಿಯಲ್ಲಿ ನೀವು ಈ ತರದ ತಾರತಮ್ಯಗಳು ಮಾಡೋದು ಸರಿನಾ ಸರ್? ಇದನ್ನ ಅಕ್ಷಮ್ಯ ಅಪರಾಧ ಅಂತ ನಾವು ಭಾವಿಸ್ತಾ ಇದ್ದೀವಿ. ಈ ಕೂಡಲೇ ಅವರಿಗೆ ಈ ದೇಶದ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾ ಇವತ್ತು ಈ ನಮ್ಮ ಪ್ರೊಟೆಸ್ಟ್ಗೆ ಬಂದಿರತಕ್ಕಂತಹ ಎಲ್ಲ ನನ್ನ ದಲಿತ ಬಂಧುಗಳಿಗೆ, ಈ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಆರಕ್ಷಕ ಸಿಬ್ಬಂದಿ ವರ್ಗದವರಿಗೆ, ಮಾಧ್ಯಮದವರಿಗೆ ಮತ್ತು ಎಲ್ಲರಿಗೂ ಸಹ.
ಕಾಲೇಜಲ್ಲಿ, ಪ್ರಥಮ ಡಿಗ್ರಿ ಕಾಲೇಜಲ್ಲಿ ಈ ಏನು ಇವತ್ತು ಪ್ರಿನ್ಸಿಪಾಲರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿನ್ನೆ ಯಾರೋ ಬಂದು ಕೇಳಿದ್ರೆ ಏನೋ ಹೇಳಿದ್ದಾರೆ ಅವರು.
ಅಂಬೇಡ್ಕರ್ ಸ್ವಾತಂತ್ರ್ಯ ತಂದವರ ಅಂತಾರಂತೆ.
ಏನಂದಿದ್ದಾರೆ ಅದು ಹೇಳ್ಬಿಡಿ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫೋಟೋ ಇಟ್ಟು ಪೂಜೆ ಮಾಡಬೇಕು ಪ್ರೋಟೋಕಾಲ್ ಪ್ರಕಾರ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸ್ವಾತಂತ್ರ್ಯ ಏನು ತಂದ್ಕೊಟ್ಟಿಲ್ಲ, ಮಹಾತ್ಮ ಗಾಂಧೀಜಿ ಅವರು ತಂದ್ಕೊಟ್ಟಿರೋ ಸ್ವಾತಂತ್ರ್ಯ ಅಂತೇಳಿ ಒಂದು ಮಾತನ್ನು ಮಾತಾಡಿದ್ದಾರೆ.
ಅವ್ರು ಅಂದಿರೋರ್ನ ಒಂದ್ಸರಿ ಮುಖ ತೋರ್ಸಕ್ ಹೇಳಿ ಸರ್. ಇಲ್ಲಿ
ಇದೇ ತರ ರಿಪೀಟ್ ಆದ್ರೆ ಇದು ನಿಮ್ದಲ್ಲ ಸರ್, ಕಾಲೇಜ್ ನಿಮ್ದಲ್ಲ, ನಿಮ್ಮ ಅಪ್ಪಂದು ಅಲ್ಲ, ಇದು ಕಾಲೇಜು
ಅವ್ರು ಯಾರು ತಂದಿರೋರು ಕರ್ಸಿ ಮುಖ ಆದ್ರೂ ನೋಡೋಣ.
ರಾಜೀನಾಮೆ ಕೊಟ್ಟೋಗಿ
ನಮ್ದು, ಇದು ಸಾರ್ವಜನಿಕರ ಒಂದು ಕಾಲೇಜು. ಅರ್ಥ ಆಯ್ತಾ ಸರ್? ದಯವಿಟ್ಟು ಬಾಬಾ ಸಾಹೇಬ್ ಇಡೀ ವಿಶ್ವಕ್ಕೆ ನಾಯಕರು ಅಂತ ತಾವೇ ಹೇಳಿದ್ದೀರಾ, ವಿಶ್ವಜ್ಞಾನಿ, ವಿಶ್ವಕ್ಕೆ ಒಂದು ಒಬ್ಬ ನಾಯಕ ಅಂತ ಹೇಳಿ ಯಾವಾಗಲೇ ಹೇಳಿದ್ದೀರಾ ನೀವು. ಅದನ್ನ ನೀವು ಮತ್ತೆ ಮರುಕಳಿಸ್ದಂಗೆ ಪ್ರತಿ ಏನು ಬರುತ್ತೋ ಪ್ರೋಟೋಕಾಲ್ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಟು ಅವ್ರಿಗೆ ಒಂದು ನಮನಗಳನ್ನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಪ್ರಿನ್ಸಿಪಾಲ್ರು ಮತ್ತೆ ಅವ್ರು ಯಾರ್ಯಾರು ಇದ್ದಾರೆ ಸಿಬ್ಬಂದಿ ಅವರೆಲ್ಲರೂ ಕ್ಷಮೆಯನ್ನು ಯಾಚಿಸಿದ್ದಾರೆ. ಅದಕ್ಕೋಸ್ಕರ ನಾವು ಈ ಒಂದು ಪ್ರತಿಭಟನೆಯನ್ನ ಮುಂದೂಡಿಸ್ತಾ ಕೊಡಿಸ್ತಾ ಏನು
ರಾಜೀನಾಮೆ ಕೊಡ್ಬೇಕು ಅವರು.
ಒಂದು 79 ವರ್ಷಗಳು ಸಂದಿವೆ. 79 ವರ್ಷಗಳ ಹಿಂದೆ ಭಾರತ ದೇಶದಲ್ಲಿ ಜಾತಿ ತಾರತಮ್ಯ, ವರ್ಗ ತಾರತಮ್ಯ, ವರ್ಣ ತಾರತಮ್ಯ ತುಂಬಿ ತುಳುಕ್ತಾ ಇತ್ತು. ಅಂಥದ್ದಕ್ಕೆಲ್ಲ ಮದ್ದು ಕೊಟ್ಟಿದ್ದು Baba Saheb doctor B R Ambedkar ಅವರು. ಅವ್ರ ಸಂವಿಧಾನ ಏನಾದ್ರೂ ಇಲ್ಲ ಅಂದ್ರೆ ಈ ದೇಶ ಇರಲಿಲ್ಲ ಇವತ್ತು. ಅಂತ ಮಹನೀಯರಿಗೆ ಇವತ್ತು ಅಗೌರವ ತೋರಿರ್ತಕ್ಕಂತಹ ಈ ಕಾಲೇಜಿನ ಉದ್ದಟತನದ ಸರ್ವಾಧಿಕಾರಿ ಹಿಟ್ಲರ್ ಪ್ರಿನ್ಸಿಪಾಲ್ ಮಂಜುನಾಥ್ ಅವರಿಗೆ ಧಿಕ್ಕಾರ ಹೇಳ್ತಾ ಇದ್ದೀವಿ. ಮೊಟ್ಟ ಮೊದಲಿಗೆ ಅವರ ಹಿಟ್ಲರ್ ತರ ನಡೆಯಲ್ಲ ರೀ ಗೌರಿಬಿದ್ನೂರಲ್ಲಿ. ಇಲ್ಲಿ ಡಾಕ್ಟರ್ HN ಅವರು ಕಟ್ಟಿರ್ತಕ್ಕಂತಹ ಆಶಯಗಳಿಟ್ಟಿರ್ತಕ್ಕಂಥ ಇದು ನಾಡಿದು ಗೌರಿಬಿದ್ನೂರು. ಡಾಕ್ಟರ್ H ನರಸಿಂಹಯ್ಯನವರು ಬುನಾದಿ ಹಾಕಿರ್ತಕ್ಕಂತಹ ಇತಿಹಾಸ ಇರ್ತಕ್ಕಂತಹ ಶೈಕ್ಷಣಿಕ ಜಿಲ್ಲೆ ಇದು ಗೌರಿಬಿದ್ನೂರು. ಇಂತಹ ಕಡೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಿರಲ್ಲ, ಅಂಬೇಡ್ಕರ್ ಸ್ವತಂತ್ರ ತಂದಿದ್ದೀರಾ ಅಂತ ಕೇಳ್ತಿರಲ್ಲ ರೀ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಈ ದೇಶದ ಇವತ್ತು ನಮ್ಮ ಕೊಲಂಬಿಯಾ ವಿಶ್ವವಿದ್ಯಾಲಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಶ್ವ ಜ್ಞಾನಿ ಪ್ರಶಸ್ತಿಯನ್ನು ಕೊಟ್ಟಿದೆ ರೀ. ವಿಶ್ವ ಜ್ಞಾನಿ ಪ್ರಶಸ್ತಿಯನ್ನು ಕೊಲಂಬಿಯಾ ವಿಶ್ವವಿದ್ಯಾಲಯ ಕೊಟ್ಟಿದೆ. ಅಂತ ಮಹನೀಯರನ್ನ ನಿಮ್ಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ನೀವು ದೂರ ಶಿಕ್ಷಣ ವ್ಯವಸ್ಥೆಯಲ್ಲಿ ಪದವಿಗಳನ್ನು ಪಡ್ಕೊಂಡಿದ್ರೆ ಯಾರಾದರೂ ಕೇಳಿ, ಗೈಡ್ಲೈನ್ಸ್ ಕೇಳಿ, ಬೇರೆಯವ್ರ ಹತ್ರ ಗೈಡ್ಲೈನ್ಸ್ ಕೇಳಿ. ಅವ್ರ ಹತ್ರ ನೀವು ಈ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಿರ್ಬೋದು ಅಥವಾ ಸಂವಿಧಾನದ ಮೌಲ್ಯಗಳಿರ್ಬೋದು, ಪ್ರಜಾಸತ್ತಾತ್ಮಕ ವಿಚಾರಗಳಿರ್ಬೋದು, ತಿಳ್ಕೊಳ್ಳಿ ಸಾಹೇಬ್ರೆ. ನೀವೇನು ಈ ದೇಶಕ್ಕೆ ಈ ಗೌರಿಬಿದ್ನೂರ್ಗೆ ಹಿಟ್ಲರ್ ಅಲ್ಲ. ಹಿಟ್ಲರ್ ಅಂತ ಬಂದಿರ್ತಕ್ಕಂಥವ್ರು ಎಷ್ಟೋ ಇವರು ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ. ಈ 3 ದಿನದ ಸಂತೆ, ಈ ಸಂತೆನಲ್ಲಿ ಈ ದೇಶದ ಆಶಯಗಳನ್ನ, ಈ ದೇಶದ ಸಾರ್ವಭೌಮವನ್ನ ಎತ್ತಿಡಿಬೇಕು. ನೀವು ಹೇಳ್ತೀರಾ ಈ ಕಾಲೇಜ್ಗಿನ್ನ ಶಾಸಕರ ಅಧ್ಯಕ್ಷತೆಯಲ್ಲಿ ಕಮಿಟಿನೇ ಆಗಿಲ್ಲ ಅಂತೀರಾ. ಆದ್ರೂ ಕಮಿಟಿ ಆಗದೆ ಇದ್ರು ಸಹ ಮಾನ್ಯ ಗೌರವಾನ್ವಿತ ಗೌರಿಬಿದನೂರು ಕ್ಷೇತ್ರದ ಯಾರು ಶಾಸಕರಿರ್ತಾರೆ ಅವರೇ ಈ ಕಾಲೇಜಿಗೆ ಪ್ರಥಮ ಪ್ರಜೆ ಆಗಿರ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಸಾಹೇಬ್ರೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರಿಗೂ ರಾಜಕಾರಣಿಗಳಿಂದ ಹಿಡಿದು ಜನಸಮುದಾಯಗಳಿಗೆ ನೀವು ಅವಮಾನ ಮಾಡಿದ್ದೀರಾ. ಈ ಅವಮಾನ ಅಕ್ಷಮ್ಯ ಅಪವಾದ. ಈ ಅಪವಾದಕ್ಕೆ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ರಕ್ತವನ್ನ ಸುರಿಸ್ತೇವೆ, ನಮ್ಮ ಪ್ರಾಣಗಳು ಹೋದ್ರೂ ಪರವಾಗಿಲ್ಲ, ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ಆ ಎದೆಗಾರಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಕೊಟ್ಟಿದ್ದಾರೆ. ನೀವು ಈ ಕೂಡಲೇ ರಾಜೀನಾಮೆ ಕೊಡಿ. ಈ